ಕೆಲವು ಪಕ್ಷಗಳು ರಾಮ ಮಂದಿರ ಅನ್ನೋ ಒಂದು ಹೆಸರನ್ನ ಇಟ್ಕೊಂಡು ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಅನ್ಸುತ್ತಾ?
ಯೇಸುನ ಇಕ್ಕೊಂಡು ಅಲ್ಲನ ಇಕ್ಕೊಂಡು ಯಾಕೆ ಮಾಡಲ್ಲ? ರಾಮನ ಯಾಕೆ ಇಕ್ಕೊಂಡು ಮಾಡಬೇಕು?
ಇದು ಎಲ್ಲ ದೇಶದ ಅಭಿವೃದ್ಧಿಗಾಗಿ ಅಯೋಧ್ಯೆಯನ್ನ ಇದು ಪ್ರತಿಷ್ಠಾಪನೆ ಮಾಡ್ತಾ ಇರೋದು ಇದು.
ಈಗ ಮಾಡಿದಾಗ ಮಾತ್ರ ರಾಜಕೀಯ, ಇಷ್ಟು ವರ್ಷ ಮಾಡಿಲ್ಲ ಅಂತ ಕೇಳೋದು ಮಾತ್ರ ರಾಜಕೀಯ ಆಗಲ್ವಾ?
ಅದು ಸ್ವಂತ ಒಂದೇ ಪಕ್ಷದ ಅಂತ ಅಲ್ಲ, ಇದು ಇದು ಸಮಾಜದ ಇದು.
ಇದು ರಾಜಕೀಯನೇ ಬೇರೆ, ರಾಮ ಅಂದ್ರೇನೆ ಬೇರೆ.
ರಾಮನ ಹೆಸರು ಇಟ್ಕೊಂಡು ಬಿಜೆಪಿ ಅವರು ಎಂ ಪಿ ಎಲೆಕ್ಷನ್ಗೆ ತಯಾರಿ ಮಾಡ್ಕೊತಾ ಇದ್ದಾರೆ ಅಂತ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ತಪ್ಪಲ್ವಾ ಸರ್ ಅದು? ಭಾಳ ದೊಡ್ಡ ತಪ್ಪದು. ಬೇರೆ ದೇವ್ರನ್ನ ಇಕ್ಕೊಂಡು ರಾಜಕೀಯ ನಮ್ಮ ಸೃಷ್ಟಿ ಮಾಡ್ಬೋದಲ್ಲ. ಯೇಸುನ ಇಕ್ಕೊಂಡು ಅಲ್ಲನ ಇಕ್ಕೊಂಡು ಯಾಕೆ ಮಾಡಲ್ಲ? ರಾಮನ ಯಾಕೆ ಇಕ್ಕೊಂಡು ಮಾಡಬೇಕು? ಪಾಪ ಅಲ್ಲಿ ಇದ್ದಾರಲ್ಲ, ಬೇರೆ ಜ- ಒಲೆ ಒಲೆ ಜನಗಳು ಇದ್ದಾರಲ್ಲ, ಬೇರೆ ಜ ಏನಾದರೂ ಕ್ರಿಶ್ಚಿಯನಲ್ಲಿ ಮುಸ್ಲಿಮ್ಸಲ್ಲೆಲ್ಲ ಇದ್ದ ಉರ್ದುಲಲ್ಲಿ ಇದ್ದಾರಲ್ಲ, ಅವ್ರ ಹೆಸ್ರಿಕ್ಕೂ ವೋಟ್ ಮಾಡು, ವೋಟ್ ಕೇಳ್ಬೋದಲ್ಲ, ವೋಟ್ ಮಾಡಿ ಮಣ್ಣು ನೋಡ್ಬೋದಾ? ಆಗಲ್ಲ. ರಾಮ ಅಂತ ಹೇಳಿದರೆ ಇವತ್ತು ಒಂದು ಚಿಕ್ಕ ಮಕ್ಳಿಗೆ ಹೇಳ್ಕೊಡ್ತೀವಿ, ರಾಮನ್ ಥರ ಬದುಕಬೇಕು, ರಾಮನ್ ಥರ ಆದರ್ಶ ಇರಬೇಕು, ರಾಮನ್ ಥರನೇ ಇರಬೇಕು. ಆ ನೀತಿ ಪಾಠಗಳನ್ನೆಲ್ಲ ಪ್ರತಿಯೊಂದು ಕೇಳ್ಬೋದು. ರಾಮಾಯಣ ಓದಿದ್ದೀವಿ, ನಮ್ಮ ಗ್ರಂಥಗಳು ಸುಮಾರು ಇದೆಯಲ್ಲ, ರಾಮಾಯಣ ಇದೆ, ಮಹಾಭಾರತ ಇದೆ, ಭಾಳಷ್ಟು ಗ್ರಂಥಗಳನ್ನೆಲ್ಲ ಓದಿದ್ದೀವಲ್ಲ, ತಿಳ್ಕೊಂಡಿದ್ದೀವಲ್ಲ, ಉದಾಹರಣೆಗಳು ಸಿಗುತ್ತೆ ನಮಗೆ. ಇವ್ರಿಗೊಂದು ಉದಾಹರಣೆಗಳು ಬೇಜಾನ್ ಸಿಗುತ್ತೆ ನಮಗೆ.
ಕೆಲವು ಪಕ್ಷಗಳು ರಾಮನ ಹೆಸರು ಹೇಳ್ಕೊಂಡು ಬಿಜೆಪಿ ಎಲೆಕ್ಷನ್ಗೆ ಪ್ರಿಪೇರ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಅವರು ಅವ್ರ ಬುದ್ಧಿ ಅವ್ರದ್ದು ತೋರಿಸುತ್ತೆ, ಅವ್ರ ಬುದ್ಧಿ ಅವ್ರ ಮೆಂಟಾಲಿಟಿ ಅವ್ರದ್ದು ತೋರಿಸುತ್ತೆ. ಇದು ಎಲ್ಲ ದೇಶದ ಅಭಿವೃದ್ಧಿಗಾಗಿ ಅಯೋಧ್ಯೆಯನ್ನು ಇದು ಪ್ರತಿಷ್ಠಾಪನೆ ಮಾಡ್ತಾ ಇರೋದು ಇದು. ಇದು ಅವರ ಮೆಂಟಾಲಿಟಿನ ತೋರಿಸುತ್ತೆ ಅಷ್ಟೇನೆ.
ಕೆಲವು ಪಕ್ಷಗಳು ರಾಮ ಮಂದಿರ ಅನ್ನೋ ಒಂದು ಹೆಸರನ್ನ ಇಟ್ಕೊಂಡು ರಾಜಕೀಯ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಪ್ರಶ್ನೆ ಇದೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ರಾಜಕೀಯಕ್ಕೆ ಹೋದಾಗ ಎಲ್ಲರೂ ರಾಜಕೀಯ ಮಾಡ್ತಾರೆ, ರಾಜಕೀಯಕ್ಕೆ ಹೋದಾಗ ರಾಜಕೀಯ ಮಾಡೇ ಮಾಡ್ತಾರೆ. ಅದನ್ನ ಈ ಟೈಮ್ಗೆ ತಗೊಂಡು ರಾಜಕೀಯ ಮಾಡ್ತಾರೆ ಅನ್ನೋದಲ್ಲ. ಇಷ್ಟು ವರ್ಷ ಯಾಕೆ ಮಾಡಲಿಲ್ಲ ಅದನ್ನು ಅವ್ರ ಬಾಯಲ್ಲಿ ಕೇಳ್ಬೋದಲ್ವ? ಈಗ ಮಾಡಿದಾಗ ಮಾತ್ರ ರಾಜಕೀಯ, ಇಷ್ಟು ವರ್ಷ ಮಾಡಲಿಲ್ಲ ಅಂತ ಕೇಳೋದು ಮಾತ್ರ ರಾಜಕೀಯ ಆಗಲ್ವಾ? ನಾವು ಕೇಳಿದ್ರೆ ಎಲ್ಲ ರೀತಿಯೂ ಕೇಳ್ಬೋದು. ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆಳ್ದವರು ಇದ್ದಾರೆ, ಹತ್ತು ವರ್ಷ ಆಳ್ದವರು ಒಂದೇ ಕ್ವಶನ್ ಮಾಡೋದು, ಎಪ್ಪತ್ತು ವರ್ಷ ಆಡೋದು ಒಂದೇ ಕ್ವಶನ್ ಮಾಡ್ಬೋದು. ನಾವು ರಾಜಕೀಯ ಮಾಡೋದಕ್ಕೆ ಸೂಕ್ತವಲ್ಲ, ಎಲ್ಲರೂ ಒಗ್ಗೂಡ್ಕೊಂಡು ಇದನ್ನು ಮಾಡಬೇಕು. ಇದು ತುಂಬ ಹಿಂದೂಗಳದ ಒಂದು ಸಂತೋಷ ವಿಷಯ. ದಯವಿಟ್ಟು ಎಪ್ಪತ್ತು ಎಷ್ಟು ಸುಮಾರು ದಶಕಗಳಿಂದ ಕಾಯ್ತಾ ಇದ್ದೀವಿ, ಒಂದು ಇದೊಂದು ಸುದಿನ ಕಾಯ್ ಕಾಯ್ತಾ ಇರೋ ಹಿಂದೂಗಳು ಇವತ್ತೊಂದು ಸಂತೋಷ ಪಟ್ಟಿದ್ದಾರೆ. ಎಲ್ಲರಿಗೂ ಈ ದೇವಸ್ಥಾನ ಉದ್ಘಾಟನೆ ಮಾಡೋಕ್ಕೆ ಮತ್ತು ಸಹಕರಿಸೋದಕ್ಕೆ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ಹೇಳ್ತೀನಿ.
ಸರ್, ಕೆಲವು ಪಕ್ಷಗಳು ಹೇಳ್ತಾ ಇದ್ದಾರೆ ರಾಮ ರಾಮನ ಹೆಸರು ಇಟ್ಕೊಂಡು ಇವರು ವೋಟ್ ಬ್ಯಾಂಕ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತನ ಒಂದು ಹೇಳಿಕೆ ಇದೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಇದು ಓಟ್ ಬಗ್ಗೆ ಅಂದ್ರೆ ಮತ್ತೆ ಕಾಂಗ್ರೆಸ್ನವ್ರು ಯಾಕೆ ಹೋಗ್ತಾ ಇದ್ದಾರೆ ಅಲ್ಲಿ? ಓಟ್ ಬಗ್ಗೆ ಅಲ್ಲ ಇದು, ಇದು ಜನ ಹಿಂದುತ್ವ ಅನ್ನೋದು ಮಾಡ್ತಾ ಇದ್ದಾರೆ ಅವರು. ಇದು Congress B J P J D S ಇದ್ರಾಗ ಬರೋದಿಲ್ಲ, ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದಾರೆ ಅವರು. ಹೋಗೋದು ಬಿಡೋದು ಅವ್ರಿಗೆ ಇಷ್ಟ. ಅದು ಸ್ವಂತ ಒಂದೇ ಪಕ್ಷದ ಅಂತಲ್ಲ ಇದು, ಇದು ಸಮಾಜದ ಇದಿದು ಇದು ಯಾರಿಗೂ ಒಬ್ರಿಗೂ ಅಂತಲ್ಲ ಇದು. ದೇವ್ರ ಬ ಇದು ಮಾಡೋದು ಒಬ್ರದಲ್ಲ, ಇದು ಇಡೀ ಇಂಡಿಯಾದಲ್ಲೆಲ್ಲ ಪ್ರಪಂಚದಲ್ಲಿ ಎಲ್ಲರಿಗೂ ಬೇಕಾಗಿದ್ದ ರಾಮ, ಅದಕ್ಕೆ ಅದ್ರಗೋಸ್ಕರ ಮಾಡಿರೋದು.
ಕೆಲವು ಪಕ್ಷಗಳು ರಾಮ ಮಂದಿರ್ ಅನ್ನೋ ಒಂದು ಹೆಸರನ್ನ ಇಟ್ಕೊಂಡು ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಅನ್ಸುತ್ತಾ?
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಇದು ರಾಜಕೀಯನೇ ಬೇರೆ, ರಾಮ ಅಂದ್ರೇ ಬೇರೆ. ಈ ಜನ ಹೇಳೋದು ಹಂಗೆ, ಅದು ಇದು ಅಂತ, ಅವೆಲ್ಲ ಸುಳ್ಳು. ರಾಮಂದ್ರ ರಾಮಂದ್ರನೇ, ರಾಜಕೀಯ ರಾಜಕೀಯನೇ, ರಾಜಕೀಯನೇ ಬೇರೆ, ರಾಮಂದ್ರನೇ ಬೇರೆ. ಜನ ಹೇಳ್ತಾರೆ ಬುದ್ಧಿ ಇಲ್ದಿರ, ಅವೆಲ್ಲ ತಪ್ಪು. ಹೌದು ಹೌದು ಹೌದು, ಯಾವ ಪುರಾತನದಿಂದಲೂ ಇತ್ತು ಅದು. ಇವತ್ತು ಅದು ಇವರು ನಿರ್ಮಾಣ ಮಾಡವ್ರೆ, ಇವರು ಒಳ್ಳೆ ಕೆಲಸ ಮಾಡವ್ರೆ. ಈ ಥರ ಪ್ರಧಾನಿ ಯಾರು ಬರೋದಿಲ್ಲ ಮುಂದಕ್ಕೆ.